ಎಲ್ಲರಿಗೂ ಸ್ವಾಗತ. ಇವತ್ತಿನ ನಮ್ಮ ಚರ್ಚೆ ಆ, ವಿಶ್ವಾಸ, ತಾಳ್ಮೆ ಮತ್ತೆ ಸೇವೆ. ಈ ಮೂರು ಪದಗಳು ಕೇಳೋಕ್ ಸುಲಭ ಅನ್ಸಿದ್ರೂ ನಮ್ಮ ಜೀವನದಲ್ಲಿ ಇದರ ಅರ್ಥ ಏನು ಅಲ್ವಾ?
ಹೌದು, ಖಂಡಿತ. ಇವತ್ತು ನಾವು ಕೆಲವು ಹಳೆಯ ಗ್ರಂಥಗಳನ್ನ ನೋಡ್ತಾ ಇದ್ದೀವಿ. ಹಬಕೂಕ, ಟೂ ತಿಮೋಥಿ ಮತ್ತೆ ಲೂಕ.
ಹ್ಮ್
ಈ ಗ್ರಂಥಗಳು ಕಷ್ಟ ಬಂದಾಗ ದೇವರ ಉತ್ತರಕ್ಕಾಗಿ ಕಾಯೋದ್ ಹೇಗೆ, ಆಮೇಲೆ ಧೈರ್ಯವಾಗಿ ಸತ್ಯ ಹೇಳೋದು, ನಂಬಿಕೆಯ ಶಕ್ತಿ ಅಂದ್ರೆ ಏನು, ಸೇವೆಯ ನಿಜವಾದ ಅರ್ಥ ಏನು, ಇದರ ಬಗ್ಗೆ ಏನ್ ಹೇಳುತ್ತೆ ಅಂತ ನೋಡೋಣ. ಅದೇ ನಮ್ಮ ಗುರಿ.
ಹೌದು, ಈ ವಿಷಯಗಳು ಯಾವಾಗ್ಲೂ ರೆಲೆವೆಂಟ್ ಅನ್ಸುತ್ ನೋಡಿ. ಯಾಕಂದ್ರೆ ನಮ್ಗೆ ಕಷ್ಟ ಬಂದಾಗ ದೇವರು ಯಾಕೆ ಸುಮ್ಮನೆ ಇದ್ದಾನೆ ಅನ್ನೋ ಪ್ರಶ್ನೆ ಅದು ಎಲ್ರಿಗೂ ಬರುತ್ತೆ ಅಲ್ವಾ?
ಖಂಡಿತ ಬರುತ್ತೆ.
ನಂಬಿಕೆ ಅಂದ್ರೆ ಏನು, ನಮ್ ಡ್ಯೂಟಿ ಏನು, ಈ ಥರದ ಬೇಸಿಕ್ ಪ್ರಶ್ನೆಗಳು ಈ ಗ್ರಂಥಗಳು ಆ, ಬರೀ ಥಿಯರಿ ಹೇಳಲ್ಲ, ಅನುಭವದ ಮಟ್ಟದಲ್ಲಿ ಮಾತಾಡುತ್ತೆ.
ಸರಿ, ಹಾಗಾದ್ರೆ ಮೊದಲು ಹಬಕೂಕನಿಂದ ಶುರು ಮಾಡೋಣ.
ಖಂಡಿತ. ಅಲ್ಲಿ ಸುತ್ತ ನಡೆಯೋ ಅನ್ಯಾಯಕ್ಕೆ ದೇವ್ರು ಯಾಕೆ ಸುಮ್ಮನೆ ಇದ್ದಾನೆ ಅಂತ ಅವನು ಕೇಳ್ತಿದ್ದಾನೆ.
ಹ್ಮ್ ಹ್ಮ್.
ಇದು ದೊಡ್ಡ ಪ್ರಶ್ನೆ ಅಲ್ವಾ?
ಹ್ಮ್.
ಒಳ್ಳೆ ದೇವರಿದ್ರೆ ಕೆಟ್ಟದ್ಯಾಕೆ ಕರೆಕ್ಟ್.
ಅಂತಾರಲ್ಲ ಹಾಗೆ.
ಹಬುಕೋಕನ ಸ್ಪೆಷಾಲಿಟಿನೇ ಅದು. ಬೇರೆ ಪ್ರವಾದಿಗಳ ಥರ ಜನರಿಗೋಗಿ ಮೆಸೇಜ್ ಕೊಡೋ ಬದಲು ಇವನು ದೇವ್ರನ್ನೇ ಪ್ರಶ್ನೆ ಮಾಡ್ತಾನೆ, ದೇವ್ರ ಜೊತೆ ವಾದ ಮಾಡ್ತಾನೆ.
ಹೌದಾ?
ಹೌದು. ಅಂದ್ರೆ ದೇವ್ರ ಜೊತೆಗಿನ ನಮ್ಮ ರಿಲೇಷನಲ್ಲಿ ಪ್ರಾಮಾಣಿಕವಾಗಿರ್ಬೋದು, ನಮ್ಮ ಡೌಟ್ಸು, ನಮ್ಮ ಕೋಪ ಎಲ್ಲ ದೇವ್ರ ಮುಂದೆ ಇಡ್ಬೋದು ಅಂತ ಇದು ತೋರಿಸುತ್ತೆ.
ಹ್ಮ್. ಓ.
ದೇವರ ಮೌನದ ಸಮಸ್ಯೆ ಅಂತೀವಲ್ಲ, ಅದನ್ನ ಎದುರಿಸೋಕೆ ಇದೊಂದು ಧೈರ್ಯದ ಮಾದರಿ ಇದ್ದಾಗೆ.
ಹ್ಮ್. ಹ್ಮ್ ಹ್ಮ್
ದೇವ್ರನ್ನ ಪ್ರಶ್ನೆ ಮಾಡೋದು ಅಂದ್ರೆ ನಂಬಿಕೆ ಇಲ್ಲ ಅಂತಲ್ಲ, ಅದು ಸಂಬಂಧ ಇನ್ನೂ ಗಟ್ಟಿಯಾಗಲಿ ಅಂತ ಕೂಡ ತೋರಿಸ್ಬೋದು.
ಹಾ.
ಆ ಪ್ರಾಮಾಣಿಕ ಕೂಗಿಗೆ ದೇವರು ಉತ್ತರ ಕೊಡ್ತಾನೆ, ಆದ್ರೆ ತಕ್ಷಣ ಪರಿಹಾರ ಕೊಡಲ್ಲ.
ಇಲ್ಲ.
ಎರಡನೇ ಅಧ್ಯಾಯ ಎರಡು ಮೂರನೇ ವಚನದಲ್ಲಿ ದೇವರು ಹೇಳ್ತಾನೆ, ನೀನು ಕಂಡ ದರ್ಶನವನ್ನ ಬರೆ, ಓದೋನು ಬೇಗ ಓದೋ ಹಾಗೆ ಹಲಗೆ ಮೇಲೆ ಕೆತ್ತು ಅಂತ. ನೇರವಾಗಿ ಉತ್ತರ ಕೊಡೋ ಬದಲು ಬರಿ ಅಂತ ಹೇಳ್ತಾನಲ್ಲ, ಏನಿದು ಒಂಥರ ವಿಚಿತ್ರ ಅಲ್ವಾ?
ಹ್ಮ್ ಸ್ವಲ್ಪ ವಿಚಿತ್ರ ಅನ್ಸ್ಬಹುದು. ಆದ್ರೆ ಬರೆಯೋದ್ರಿಂದ ಕೆಲವು ಕಾರಣಗಳಿವೆ. ಒಂದು, ಆ ದರ್ಶನ ಅದು ಸ್ಪಷ್ಟವಾಗುತ್ತೆ, ಕನ್ಫ್ಯೂಷನ್ ಇರಲ್ಲ.
ಸರಿ.
ಎರಡು, ಅದು ಶಾಶ್ವತವಾಗಿ ಉಳಿಯುತ್ತೆ, ಮರ್ತೋಗಲ್ಲ. ಮೂರು, ಮುಂದಿನ ಜನರೇಷನ್ಗೆ ಅದನ್ನ ಪಾಸ್ ಮಾಡ್ಬೋದು.
ಓಕೆ.
ಅಷ್ಟೇ ಅಲ್ಲ, ದೇವರು ಮುಂದುವರಿಸಿ ಹೇಳ್ತಾನೆ, ಆ ದರ್ಶನ ಇದೆಯಲ್ಲ, ಅದು ಒಂದು ನಿಯಮಿತ ಕಾಲಕ್ಕೆ ಸಂಬಂಧಿಸಿದ್ದು, ಅಂದ್ರೆ ಒಂದು ಅಪಾಯಿಂಟೆಡ್ ಟೈಮ್. ಹೀಬ್ರೂನಲ್ಲಿ ಮೋಯದ್ ಅಂತಾರೆ. ಅದಕ್ಕೆ ಒಂದು ಫಿಕ್ಸ್ ಆದ ಟೈಮ್ ಇದೆ.
ಓ, ಫಿಕ್ಸ್ ಆದ ಟೈಮ್.
ಹೌದು. ಈಗ ಲೇಟ್ ಅನ್ಸಿದ್ರೂ ದೇವ್ರ ಟೈಮ್ ಬಂದಾಗ ಅದು ಖಂಡಿತ ಆಗತ್ತೆ. ತಡವಾದರೂ ಕಾದಿರು, ಅದು ಮೋಸ ಮಾಡಲ್ಲ, ಖಂಡಿತ ಕೈಗೂಡುತ್ತೆ ಅಂತ ಭರವಸೆ ಕೊಡ್ತಾನೆ. ಇದು ಸುಮ್ನೆ ಹಲ್ಗಚ್ಚಿ ಕಾಯೋದಲ್ಲ, ಒಂದು ನಿರೀಕ್ಷೆಯಿಂದ, ನಂಬಿಕೆಯಿಂದ ಕಾಯೋದು. ಉತ್ತರ ತಕ್ಷಣ ಸಿಗದೇ ಇದ್ದಾಗ ಈ ತಾಳ್ಮೆ, ಆ ಬಹಳ ಮುಖ್ಯ ಆಗುತ್ತೆ.
ಈ ಕಾಯುವಿಕೆ, ಈ ಭರವಸೆ, ಇದರ ಮಧ್ಯದಲ್ಲಿ ಎರಡನೇ ಅಧ್ಯಾಯದ ನಾಲ್ಕನೇ ವಚನದಲ್ಲಿ ಒಂದು ಮುಖ್ಯವಾದ ಮಾತು ಬರುತ್ತೆ. ಸಜ್ಜನನು ವಿಶ್ವಾಸದಿಂದಲೇ ಬಾಳುವನು.
ಹ್ಮ್ ಬಹಳ ಮುಖ್ಯವಾದ ಮಾತು.
ಇದನ್ನ ಅಹಂಕಾರಿ, ಉಬ್ಬಿ ಹೋಗಿರುವ ಕೆಟ್ಟವನಿಗೆ ಕಂಪೇರ್ ಮಾಡ್ತಾರೆ. ಇದು ಬರೀ ಒಂದು ಸೆಂಟೆನ್ಸ್ ಅಲ್ಲ, ಇದು ಒಂದು ಜೀವನದ ರೀತಿಯ ಬಗ್ಗೆ ಹೇಳುತ್ತಲ್ವಾ?
ಹೌದು ಹೌದು, ಇದು ಇಡೀ ಬೈಬಲ್ನ ಒಂದು ಕೋರ್ ಮೆಸೇಜ್ ಅಂತಾನೆ ಹೇಳ್ಬೋದು.
ಸಜ್ಜನನು ಅಂದ್ರೆ ದೇವರ ದೃಷ್ಟಿಯಲ್ಲಿ ನೀತಿವಂತನಾದವನು. ಅವನ ಜೀವನದ ಬೇಸೇನು? ವಿಶ್ವಾಸ. ಹೀಬ್ರೂನಲ್ಲಿ ಬೆಮುನಾತೋ, ಅಂದ್ರೆ ತನ್ನ ನಂಬಿಕೆಯಿಂದಲೇ.
ಓಹೋ.
ಇದು ಬರೀ ಒಂದ್ಸಲ ನಂಬಿ ಸುಮ್ಮನಾಗೋದಲ್ಲ, ಇದು ನಿರಂತರವಾಗಿ ಪ್ರತಿದಿನ ದೇವರ ಮೇಲೆ ಭರವಸೆ ಇಟ್ಟು ಬದುಕೋದು. ಪರಿಸ್ಥಿತಿ ಎಷ್ಟೇ ಗೊಂದಲ ಆಡಿದ್ರೂ ದೇವರು ನಂಬಿಗಸ್ತನು ಅಂತ ನಂಬೋದು.
ಹ್ಮ್
ಈ ವಾಕ್ಯ ಇದೆಯಲ್ಲ, ಇದನ್ನ ಹೊಸ ಒಡಂಬಡಿಕೆಯಲ್ಲಿ ಪೌಲನು ರೋಮಾಪುರ, ಗಲಾತ್ಯ, ಇಬ್ರಿಯ ಪತ್ರಿಕೆಗಳಲ್ಲಿ ಮತ್ತೆ ಮತ್ತೆ ಹೇಳ್ತಾನೆ. ಅಂದ್ರೆ ನಮ್ಮ ಸ್ವಂತ ಪ್ರಯತ್ನದಿಂದಲ್ಲ, ದೇವರಲ್ಲಿ ನಂಬಿಕೆ ಇಡೋದ್ರಿಂದಲೇ ನಮಗೆ ನಿಜವಾದ ಜೀವನ ಸಿಗುತ್ತೆ ಅನ್ನೋದು ಇದರ ಅರ್ಥ. ಹಬಕ್ಕೂಕನ ಹೋರಾಟ ಈ ನಂಬಿಕೆಯ ಮಹತ್ವವನ್ನ ಎತ್ತಿ ತೋರಿಸುತ್ತೆ. ಸರಿ. ಸೊ ಹಬಕ್ಕೂಕ ಕಷ್ಟದ ಮಧ್ಯೆ ಪ್ರಾಮಾಣಿಕವಾಗಿ ಪ್ರಶ್ನೆ ಕೇಳ್ತಾ ಕೊನೆಗೆ ನಂಬಿಕೆಯಲ್ಲಿ ಗಟ್ಟಿಯಾಗೋದನ್ನ ಕಲಿತಾನೆ. ಈ ನಂಬಿಕೆ ಸುಮ್ಮನೆ ಗೂರೋದಲ್ಲ, ಅದು ಆಕ್ಷನ್ಗೂ ಪ್ರೇರೇಪಿಸ್ತೆ ಅನ್ಸುತ್ತೆ. ಅದನ್ನ ನಾವು ಟೂ ತಿಮೋತಿಯಲ್ಲಿ ನೋಡ್ಬೋದಲ್ವಾ?
ಖಂಡಿತ.
ಪೌಲ ತನ್ನ ಶಿಷ್ಯ ತಿಮೋತಿಗೆ ಬರೀತಾನೆ. ಒಂದನೇ ಅಧ್ಯಾಯ ಆರನೇ ವಚನದಲ್ಲಿ ಹೀಗೆ ಹೇಳ್ತಾನೆ, ನೀನು ಪಡೆದ ವರದಾನವನ್ನ ಪುನಃ ಪ್ರಜ್ವಲಿಸುವಂತೆ ಮಾಡು. ಈ ವರದಾನ ಅಂದ್ರೆ ಏನು? ಅದನ್ನ ಬೆಂಕಿತರ ಪುನಃ ಪ್ರಜ್ವಲಿಸುವಂದ್ರೆ ಏನರ್ಥ?
ಆಕ್ಚುಲಿ ಇದರ ಕಂಟೆಕ್ಸ್ಟ್ ನೋಡ್ಬೇಕು. ಪೌಲಾಗ ಜೈಲಲ್ಲಿದ್ದಾನೆ, ಬಹುಶಃ ರೋಮ್ನಲ್ಲಿ. ಅವನಿಗೆ ಗೊತ್ತಿದೆ ಅವನ ಕೊನೆಗಾಲ ಹತ್ರ ಬರ್ತಿದೆ ಅಂತ.
ಹೌದಾ?
ತಿಮೋತಿಯಾಗ ಎಫೆಸದಲ್ಲಿ ಚರ್ಚ್ ನಡೆಸುತ್ತಿದ್ದಾನೆ. ಅವನಿಗೆ ತುಂಬಾ ವಿರೋಧ ಇರುತ್ತೆ. ಬಹುಶಃ ಅವನ ವಯಸ್ಸು ಚಿಕ್ಕದು ಅಂತನೋ ಸ್ವಲ್ಪ ಹಿಂಜರಿಕೆ ಇರ್ಬೋದು.
ಓ ಓಕೆ.
ಸೊ ವರದಾನ ಅಂದ್ರೆ ದೇವರು ತಿಮೋತಿಗೆ ಕೊಟ್ಟಿರೋ ಒಂದು ವಿಶೇಷ ಶಕ್ತಿ ಅಥವಾ ಗಿಫ್ಟ್. ಅದು ಟೀಚಿಂಗ್ ಇರ್ಬೋದು, ಲೀಡರ್ಶಿಪ್ ಇರ್ಬೋದು, ಧೈರ್ಯವಾಗಿ ಸುವಾರ್ತೆ ಹೇಳೋ ಸಾಮರ್ಥ್ಯ ಇರ್ಬೋದು. ಪುನಃ ಪ್ರಜ್ವಲಿಸು ಅಂಡೆ ಆ ಕೆಂಡ ಇದೆಯಲ್ಲ, ಅದನ್ನ ಗಾಳಿ ಹಾಕಿ ಮತ್ತೆ ಬೆಂಕಿ ಮಾಡೋ ಥರ.
ಹ್ಮ್
ಅಂದ್ರೆ ನಿನ್ನಲ್ಲಿರೋ ಆ ಶಕ್ತಿನ ಭಯದಿಂದ ಅಥವಾ ಸುಮ್ನೆ ಇದ್ದು ವೇಸ್ಟ್ ಮಾಡಬೇಡ, ಅದನ್ನ ಆಕ್ಟಿವ್ ಆಗಿ ಧೈರ್ಯವಾಗಿ ಉಪಯೋಗಿಸು ಅಂತ ಎಂಕರೇಜ್ ಮಾಡ್ತಿದ್ದಾನೆ.
ಅದಾದ ತಕ್ಷಣನೇ ಏಳನೇ ವಚನದಲ್ಲಿ ಈ ಧೈರ್ಯ ಎಲ್ಲಿಂದ ಬರುತ್ತೆ ಅಂತಾನೂ ಹೇಳ್ತಾನೆ. ದೇವರು ನಮಗೆ ಕೊಟ್ಟಿರೋ ಪವಿತ್ರಾತ್ಮ ನಮ್ಮನ್ನ ಹೇಡಿಗಳನ್ನಾಗಿ ಮಾಡಲ್ಲ.
ಕರೆಕ್ಟ್.
ಹಾಗಾದ್ರೆ ಆ ಆತ್ಮ ಏನ್ ಕೊಡುತ್ತೆ? ನಮ್ಮಲ್ಲಿ ದೈವೀ ಶಕ್ತಿ, ಪ್ರೀತಿ ಮತ್ತೆ ಸಂಯಮಗಳು ಹೆಚ್ಚಾಗುವಂತೆ ಮಾಡುತ್ತೆ.
ಹೇಡಿತನಕ್ಕೆ ಆಪೋಸಿಟ್ ಆಗಿ ಈ ಮೂರು ಶಕ್ತಿ, ಪ್ರೀತಿ, ಸಂಯಮ. ಇದು ಇದು ತುಂಬಾ ಪವರ್ಫುಲ್ ಮಾತಲ್ವಾ?
ಹೌದು, ಇವು ಬರೀ ಒಳ್ಳೆ ಗುಣಗಳು ಅಂತಲ್ಲ, ಇವು ದೇವರು ಕೊಡುವ ಟೂಲ್ಸ್ ಇದ್ದಾಗೆ. ಒಂದು ದೈವಿ ಶಕ್ತಿ, ಡೈನಾಮಿಸ್ ಅಂತಾರೆ ಗ್ರೀಕ್ನಲ್ಲಿ. ಇದು ನಮ್ಮ ಸ್ವಂತ ಬಲ ಅಲ್ಲ, ದೇವರ ಸೂಪರ್ನ್ಯಾಚುರಲ್ ಪವರ್. ಭಯವನ್ನ ಗೆಲ್ಲೋಕೆ, ಚಾಲೆಂಜಸ್ ಫೇಸ್ ಮಾಡೋಕೆ ಬೇಕಾದ ಶಕ್ತಿ.
ಹ್ಮ್.
ಓಕೆ.
ಎರಡು, ಪ್ರೀತಿ, ಎಗಾಪೆ. ಇದು ಬರೀ ಫೀಲಿಂಗ್ ಅಲ್ಲ, ಆಕ್ಷನ್ನಲ್ಲಿ ತೋರಿಸೋ ನಿಸ್ವಾರ್ಥ ಪ್ರೀತಿ. ಕಷ್ಟ ಕೊಡೋರನ್ನು ಪ್ರೀತಿಸೋಕೆ, ಸೇವೆ ಮಾಡೋಕೆ ಬೇಕಾದ ಬಲ.
ಹ್ಮ್ ಮೂರು, ಸಂಯಮ, ಸೋಫ್ರೋನಿಸ್ಮೋಸ್. ಅಂದ್ರೆ self control, sound mind, discipline. ಪ್ರೆಷರಲ್ಲಿದ್ದಾಗ್ಲೂ ಸರಿಯಾದ ಡಿಸಿಷನ್ ತಗೊಳ್ಳೋ ಸಾಮರ್ಥ್ಯ.
ಸರಿ ಸರಿ.
ಈ ಮೂರು ಗುಣಗಳು ಹೇಡತನದ ಆತ್ಮಕ್ಕೆ ಡೀಲ್ಯಾಸ್ ಅಂತ ಡೈರೆಕ್ಟ್ ಉತ್ತರ, ದೇವ್ರು ಕೊಡೋ ಸೊಲ್ಯೂಷನ್. ಭಯವನ್ನ ಎದುರಿಸೋಕೆ ಬೇಕಾದ ರಿಸೋರ್ಸಸ್ ಇವು.
ಈ ದೈವಿಕ ರಿಸೋರ್ಸಸ್ ಇರೋದ್ರಿಂದಲೇ ಎಂಟನೇ ವಚನದಲ್ಲಿ ಪೌಲ ಒಂದು ಚಾಲೆಂಜ್ ಹಾಕ್ತಾನೆ. ಹಾಗಾಗಿ ಕ್ರಿಸ್ತ ಯೇಸುವಿಗೆ ಸಾಕ್ಷಿಯಾಗಿರಲು ನಾಚಿಕೆ ಪಡ್ಕೋಬೇಡ, ನನಗೂ ನಾಚಿಕೆ ಪಡ್ಕೋಬೇಡ. ಅಂದ್ರೆ ಕ್ರಿಸ್ತನ ಬಗ್ಗೆ ಹೇಳೋಕೆ ಅಥವಾ ಅವನಿಗೋಸ್ಕರ ಕಷ್ಟಪಡೋರ್ ಜೊತೆ ಜೈಲಲ್ಲಿದ್ದ ಪೌಲನ ತರ ಗುರ್ತಿಸ್ಕೊಳ್ಳೋಕೆ ಹಿಂಜರಿಬೇಡ ಅಂತ. ಇದು ಸುಲಭದ ಮಾತಲ್ಲ ಅನ್ಸುತ್ತೆ ಆಗ.
ಖಂಡಿತ ಸುಲಭವಲ್ಲ. ಆಗ ಕ್ರಿಸ್ತನನ್ನ ಫಾಲೋ ಮಾಡೋದು ಅಂದ್ರೆ ಸಮಾಜದಲ್ಲಿ ಅವಮಾನ, ರಿಜೆಕ್ಟ್ ಆಗೋದು, ಕೆಲವೊಮ್ಮೆ ಪ್ರಾಣಕ್ಕೂ ಅಪಾಯ ಇತ್ತು.
ಹೌದಾ?
ಹೌದು. ಹಾಗಾಗಿ ನಾಚಿಕೆ ಪಡ್ಕೋಬೇಡ ಅನ್ನೋದು ಬರೀ ಎಮೋಷನಲ್ ಮಾತು ಅಲ್ಲ, ಅದೊಂದು ಪಬ್ಲಿಕ್ ಸ್ಟ್ಯಾಂಡ್ ತಗೊಳ್ಳೋ ಪ್ರಶ್ನೆ. ಸತ್ಯದ ಪರವಾಗಿ ನಿಲ್ಲು, ಅದಕ್ಕೆ ಬರೋ ಕಷ್ಟವನ್ನ ಸಹಿಸ್ಕೋ ಅಂತ ಪೌಲ ಹೇಳ್ತಿರೋದು. ದೇವರ ಶಕ್ತಿನ ನಂಬಿ ಕಷ್ಟದಲ್ಲಿ ಪಾಲು ತಗೋ ಅಂತ ಹೇಳೋದ್ರಿಂದ ಈ ಧೈರ್ಯ ನಮ್ಮಿಂದ ಬರಲ್ಲ, ದೇವ್ರಿಂದ ಬರುತ್ತೆ ಅಂತನೂ ಸ್ಪಷ್ಟ ಮಾಡ್ತಾನೆ.
ಮುಂದೆ ಹದಿಮೂರು ಹದಿನಾಲ್ಕನೇ ವಚನದಲ್ಲಿ ಸತ್ಯವನ್ನ ಕಾಪಾಡೋ ಬಗ್ಗೆ ಹೇಳ್ತಾನೆ. ನಾನು ಹೇಳ್ಕೊಟ್ಟಿದ್ದನ್ನ ಆದರ್ಶವಾಗಿಟ್ಕೋ ಮತ್ತು ನಿನಗೆ ವಹಿಸಿರೋ ಆ ಸದ್ಬೋಧನೆಯನ್ನ ಕಾಪಾಡೋ. ಈ ಸದ್ಬೋಧನೆ ಅಂದ್ರೇನು? ಅದನ್ನ ಹೇಗೆ ಕಾಪಾಡಬೇಕು?
ಆ ಸದ್ಬೋಧನೆ, ಗುಡ್ ಡೆಪಾಸಿಟ್ ಅಂದ್ರೆ ತಿಮೋತಿಗೆ ಒಪ್ಪಿಸಿದ್ದ ಸುವಾರ್ತೆಯ ಶುದ್ಧವಾದ ಒರಿಜಿನಲ್ ಮೆಸೇಜ್. ಅದೊಂದು ಅಮೂಲ್ಯವಾದ ಟ್ರೆಷರ್ ಇದ್ದ ಹಾಗೆ.
ಹ್ಮ್
ಅದನ್ನ ಕಲ್ಬೆರಕೆ ಮಾಡದೆ, ಬದಲಾಯಿಸದೆ ಕಾಪಾಡೋದು ತಿಮೋತಿ ಜವಾಬ್ದಾರಿ. ಆದ್ರೆ ಪೌಲ ಕ್ಲಿಯರ್ ಆಗಿ ಹೇಳ್ತಾನೆ, ಈ ಕೆಲ್ಸ ನಿನ್ನ ಸ್ವಂತ ಶಕ್ತಿಯಿಂದ ಆಗಲ್ಲ, ನಮ್ಮಲ್ಲಿ ವಾಸಿಸುವ ಪವಿತ್ರಾತ್ಮರ ಸಹಾಯದಿಂದ ಮಾತ್ರ ಅದನ್ನ ಕಾಪಾಡೋಕ್ ಸಾಧ್ಯ ಅಂತ.
ಓ, ಅಂದ್ರೆ ಸತ್ಯ ಕಾಪಾಡೋಕು ದೇವರ ಸಹಾಯ ಬೇಕಾ?
ಖಂಡಿತ. ಇದು ಬರೀ ಲೀಡರ್ಗಳಿಗೆಲ್ಲ, ಎಲ್ಲ ವಿಶ್ವಾಸಿಗಳಿಗೂ ಒಂದು ಎಚ್ಚರಿಕೆ ಇದ್ದ ಹಾಗೆ.
ಸರಿ. ಅಬಕೂಕನಲ್ಲಿ ಕಾಯೋ ನಂಬಿಕೆ, ತಿಮೋತಿಯಲ್ಲಿ ಧೈರ್ಯವಾಗಿ ಕೆಲಸ ಮಾಡೋ ನಂಬಿಕೆ. ಈಗ ಲೂಕನ ಸುವಾರ್ತೆಗೆ ಬರೋಣ. ಹದಿನೇಳನೇ ಅಧ್ಯಾಯದಲ್ಲಿ ಶಿಷ್ಯರ್ ಯೇಸು ಹತ್ರ ಬಂದು ನಮ್ಮ ವಿಶ್ವಾಸವನ್ನ ಹೆಚ್ಚಿಸಿ ಅಂತ ಕೇಳ್ತಾರೆ.
ಹ್ಮ್
ಆಗ ಯೇಸು ಒಂದು ಆಶ್ಚರ್ಯವಾದ ಉತ್ತರ ಕೊಡ್ತಾರೆ. ನಿಮ್ಮಲ್ಲಿ ಒಂದು ಸಾಸಿವೆ ಕಾಳಿನಷ್ಟು ನಂಬಿಕೆ ಇದ್ರೂ ಸಾಕು, ನೀವು ದೊಡ್ಡ ಕೆಲಸ ಮಾಡ್ತೀರಿ ಅಂತ. ಒಂದು ಚಿಕ್ಕ ಸಾಸಿವೆ ಕಾಳು, ಆದರೆ ದೊಡ್ಡ ಮರವನ್ನೇ ಕಿತ್ತಾಕೋ ಶಕ್ತಿ. ಏನಿದರ ಅರ್ಥ?
ಇಲ್ಲಿ ಯೇಸು ಹೇಳ್ತಿರೋದು ನಂಬಿಕೆಯ ಸೈಜ್ ಬಗ್ಗೆ ಅಲ್ಲ, ಅದರ ಕ್ವಾಲಿಟಿ ಮತ್ತು ಫೋಕಸ್ ಬಗ್ಗೆ.
ಓಕೆ.
ಸಾಸ್ವೆ ಕಾಳು ಆಗಿನ ಕಾಲಕ್ಕೆ ಗೊತ್ತಿದ್ದ ಅತಿ ಸಣ್ಣ ಬೀಜ. ಯೇಸು ಹೇಳ್ತಿರೋದು ನಿಮ್ಗೆ ಬೆಟ್ಟದಷ್ಟು ದೊಡ್ಡ ನಂಬಿಕೆ ಬೇಕಿಲ್ಲ, ಒಂದು ಸಾಸ್ವೆ ಕಾಳಷ್ಟು ಚಿಕ್ಕದಾಗಿದ್ರೂ ಪರವಾಗಿಲ್ಲ. ಅದು ನಿಜವಾದ ಜೀವಂತ ನಂಬಿಕೆಯಾಗಿದ್ರೆ ಮತ್ತೆ ಅದು ದೇವರ ಮೇಲೆ ಫೋಕಸ್ ಆಗಿದ್ರೆ ಅದು ಅಸಾಧ್ಯ ಅನ್ನೋದನ್ನು ಮಾಡಬಲ್ಲದು.
ಹ್ಮ್
ಮರವನ್ನ ಕಿತ್ತಾಕೋದು ಬರೀ ಒಂದು ಎಕ್ಸಾಂಪಲ್ ಅಷ್ಟೇ. ಮುಖ್ಯವಾದದ್ದು ನಮ್ಮ ನಂಬಿಕೆ ಎಷ್ಟು ದೊಡ್ಡದು ಅನ್ನೋದಲ್ಲ, ನಮ್ಮ ನಂಬಿಕೆಯ ಆಬ್ಜೆಕ್ಟ್ ಯಾರು ಅನ್ನೋದು. ಅಂದ್ರೆ ಸರ್ವಶಕ್ತ ದೇವರು.
ಈ ನಂಬಿಕೆಯ ಅದ್ಭುತ ಶಕ್ತಿ ಬಗ್ಗೆ ಹೇಳಿದ ತಕ್ಷಣ ಯೇಸು ಒಬ್ಬ ಸೇವಕನ ದೃಷ್ಟಾಂತ ಹೇಳ್ತಾರೆ, ಹದಿನೇಳು ಪಾಯಿಂಟ್ ಏಳರಿಂದ ಒಂಬತ್ತರ. ಇದು ಸ್ವಲ್ಪ ಆ, ಆಶ್ಚರ್ಯ ತರುತ್ತೆ. ಒಬ್ಬ ಆಳು ದಿನ ಪೂರ್ತಿ ಹೊಲದಲ್ಲಿ ಕೆಲಸ ಮಾಡಿ ಬರ್ತಾನೆ. ಬಂದ ಮೇಲೆ ಯಜಮಾನ ಮೊದಲು ತನಗೆ ಊಟ ಬಡಿಸು ಅಂತ ಹೇಳ್ತಾನೆ. ಆಮೇಲೆ ಆಳು ಊಟ ಮಾಡಬಹುದು. ಇದಕ್ಕೆ ಯಜಮಾನ ಅವನಿಗೆ ಸ್ಪೆಷಲ್ ಆಗಿ thanks ಹೇಳಲ್ಲ. ಇದು ಕೇಳಕ್ಕೆ ಒಂಥರ ಕಠಿಣ ಅಲ್ವಾ? ನಮ್ಮ ಶ್ರಮಕ್ಕೆ ಬೆಲೆನೇ ಇಲ್ವಾ ಅನ್ನೋ ಹಾಗೆ.
ಹೌದು, ಇವತ್ತಿನ ನಮ್ಮ ಯೋಚನೆಯಲ್ಲಿ ಇದು ಕಠಿಣ ಅನಿಸಬಹುದು. ಆದರೆ ಯೇಸು ಇಲ್ಲಿ ಆಗಿನ ಸಮಾಜದ ಒಂದು ರಿಯಾಲಿಟಿಯನ್ನ ಬಳಸಿ ಒಂದು ಮುಖ್ಯವಾದ ಪಾಠ ಹೇಳ್ತಿದ್ದಾರೆ.
ಏನ್ ಪಾಠ ಅದು?
ಆಗಿನ ಕಾಲದಲ್ಲಿ ಯಜಮಾನ ಸೇವಕ ಸಂಬಂಧದಲ್ಲಿ ಸೇವಕ ಯಜಮಾನ ಹೇಳಿದ್ದನ್ನ ಮಾಡೋದು ಅವನ ಕರ್ತವ್ಯ, ಡ್ಯೂಟಿ. ಅದನ್ನ ಎಕ್ಸ್ಪೆಕ್ಟೆಡ್. ಅದಕ್ಕೆ ಸ್ಪೆಷಲ್ ಪ್ರೇಸ್ ಏನೂ ಇರ್ತಿರ್ಲಿಲ್ಲ.
ಸರಿ.
ಯೇಸು ಇದನ್ನ ಡಿಸೈಪಲ್ಶಿಪ್ಗೆ ಹೋಲಿಸ್ತಿದ್ದಾರೆ. ನೀವೆಷ್ಟೇ ದೊಡ್ಡ ನಂಬಿಕೆಯ ಕೆಲಸ ಮಾಡಿದ್ರೂ, ಎಷ್ಟೇ ಶ್ರದ್ಧೆಯಿಂದ ಸೇವೆ ಮಾಡಿದ್ರೂ, ನೀವು ಮಾಡ್ತಿರೋದು ದೇವರಿಗೆ ಸಲ್ಲಿಸಬೇಕಾದ ನಿಮ್ಮ ಡ್ಯೂಟಿ ಅಷ್ಟೇ.
ಹ್ಮ್
ನಿಮ್ಮ ಸೇವೆಗಾಗಿ ನೀವು ದೇವರಿಂದ ಏನೋ ಗಳಿಸಿದ್ದೀರಿ ಅಥವಾ ದೇವರು ನಮಗೆ ಕಡಕಾರನಾಗಿದ್ದಾನೆ ಅಂತ ಅನ್ಕೋಬಾರ್ದು.
ಈ ದೃಷ್ಟಾಂತದ ಕೊನೆ ಮಾತು ಇದೆಯಲ್ಲ, ಅದು ನಿಜಕ್ಕೂ ಗಮನಿಸ್ಬೇಕು. ಹಾಗೆಯೇ ನೀವು ಸಹ ನಾವು ಕೇವಲ ಆಳುಗಳು, ನಮ್ಮ ಕರ್ತವ್ಯವನ್ನು ನಾವು ಮಾಡಿದ್ದೇವೆ ಅನ್ಕೊಳ್ಳಿ. ಕೇವಲ ಆಳುಗಳು ಅನ್ನೋದು ಇದು ಹ್ಯುಮಿಲಿಟಿಯ ಪೀಕ್ ಅಲ್ವಾ?
ಹೌದು, ಮೂಲ ಗ್ರೀಕ್ನಲ್ಲಿ ಡುಲೋಯ್ ಅಕ್ರಿಯೋಯ್ ಅಂತ ಪದ ಇದೆ. ಅಂದ್ರೆ ಯಾವುದೇ ವಿಶೇಷ ಅರ್ಹತೆ ಇಲ್ಲದ ಸೇವಕರು ಅಂತ. ಕೆಲವರು ಅದನ್ನ ನಿಷ್ಪ್ರಯೋಜಕ ಸೇವಕರು ಅಂತಾನೂ ಟ್ರಾನ್ಸ್ಲೇಟ್ ಮಾಡ್ತಾರೆ. ಆದ್ರೆ ಅದರ ಅರ್ಥ ಅವರು ಕೆಟ್ಟ ಕೆಲಸಗಾರರು ಅಂತ ಅಲ್ಲ.
ಹಾಗಾದ್ರೆ ಏನರ್ಥ?
ಅದರ ಅರ್ಥ ನಾವು ನಮ್ಮ ಡ್ಯೂಟಿ ಮಾಡಿದೀವಿ, ಇದಕ್ಕೇನು ಸ್ಪೆಷಲ್ ಕ್ರೆಡಿಟ್ ಅಥವಾ ರಿವಾರ್ಡ್ಗೆ ನಾವು ಅರ್ಹರಲ್ಲ ಅನ್ನೋ ಮನೋಭಾವ. ನಮ್ಮ ಅತಿ ಶ್ರೇಷ್ಠ ಸೇವೆ ಕೂಡ ದೇವರ ಕೃಪೆಗೆ ನಮ್ಮನ್ನ ವರ್ಧಿ ಮಾಡಲ್ಲ.
ಓ.
ಇದು ನಮ್ಮ ಗಮನವನ್ನ ನಮ್ಮ ಅಚೀವ್ಮೆಂಟಿಂದ ತೆಗೆದು ದೇವರ ಕೃಪೆ ಮೇಲೆ, ಆತನಿಗೆ ಸಲ್ಲಬೇಕಾದ ಸ್ತುತಿ ಮೇಲೆ ಫೋಕಸ್ ಮಾಡುತ್ತೆ. ನಮ್ಮ ದೊಡ್ಡ ನಂಬಿಕೆಯ ಕೆಲಸಗಳು ಕೂಡ ನಮ್ಮನ್ನ ಪ್ರಮೋಟ್ ಮಾಡ್ಲಿಕ್ಕಲ್ಲ, ದೇವರನ್ನ ಗ್ಲಾರಿಫೈ ಮಾಡ್ಲಿಕ್ಕೆ.
ಸರಿ, ಹಾಗಾದ್ರೆ ಈ ಮೂರು ಭಾಗಗಳನ್ನ, ಹಬಕೂಕ, ತಿಮೋತಿ, ಲೂಕ, ಇವುಗಳನ್ನು ಒಟ್ಟಿಗೆ ನೋಡಿದಾಗ ನಮಗೆ ಸಿಗುವ ಮುಖ್ಯವಾದ ಇನ್ಸೈಟ್ಸ್ ಏನು? ಒಟ್ಟಾರೆಯಾಗಿ ಏನ್ ತಗೋಬೋದು?
ಹ್ಮ್
ತಿ ಸಂಯಮದಿಂದ ಧೈರ್ಯವಾಗಿ ಸಾಕ್ಷಿ ಹೇಳೋದು, ನಮ್ಮ ವರಗಳನ್ನ ಬಳಸೋದು. ಲೂಕನಿಂದ ಚಿಕ್ಕ ನಂಬಿಕೆಯು ದೇವರಲ್ಲಿ ಇಟ್ರೆ ದೊಡ್ಡ ಶಕ್ತಿಯಾಗತ್ತೆ. ಆದರೆ ಆ ಶಕ್ತಿ ಬಳಸುವಾಗ ನಾವು ನಮ್ಮ ಕರ್ತವ್ಯ ಮಾಡ್ತಿದೀವಿ ಅಷ್ಟೇ ಅನ್ನೋ ನಮ್ರತೆ ಇರಬೇಕು. ಇದು ಇದು ಸರಿನಾ?
ಆ.
ಪರ್ಫೆಕ್ಟ್ ಆಗಿ ಸಮರೈಸ್ ಮಾಡಿದ್ರಿ. ಈ ಮೂರೂ ಪರ್ಸ್ಪೆಕ್ಟಿವ್ಸ್ ಒಂದಕ್ಕೊಂದು ರಿಲೇಟೆಡ್. ಇವೆಲ್ಲದರ ಮಧ್ಯೆ ಇರೋ ನೂಲು ಅಂದ್ರೆ ವಿಶ್ವಾಸ.
ಹೌದು.
ಹಬಕೂಕನ ವಿಶ್ವಾಸ ಕಾಯುವಿಕೆಯಲ್ಲಿ ಕಾಣುತ್ತೆ, ತಿಮೋಥಿಯ ವಿಶ್ವಾಸ ಧೈರ್ಯದ ಆಕ್ಷನ್ನಲ್ಲಿ ಕಾಣುತ್ತೆ, ಲೂಕ ವಿಶ್ವಾಸದ ಪವರ್ ತೋರಿಸ್ತಾ ಅದು ಹ್ಯುಮಿಲಿಟಿ ಜೊತೆ ಇರಬೇಕು ಅಂತ ಎಚ್ಚರಿಸ್ತಾನೆ.
ಸರಿ.
ಅಲ್ಟಿಮೇಟ್ಲಿ ನಿಜವಾದ ಸೇವೆ ಅಂದ್ರೆ ರಿವಾರ್ಡ್ ಎದುರುಪಡ್ತು ಮಾಡೋದಲ್ಲ, ಅದು ನಮ್ಮ ಕರ್ತವ್ಯ ಅನ್ನೋ ಪ್ರಜ್ಞೆಯಿಂದ ದೇವರ ಕೃಪೆ ಮತ್ತೆ ಆತ ಕೊಡೋ ಶಕ್ತಿನ ನಂಬಿ ಮಾಡೋದು. ಹ್ಯುಮಿಲಿಟಿ ಇದ್ರೆ ನಮ್ಮ ವಿಶ್ವಾಸ ಅಹಂಕಾರ ಆಗೋದಿಲ್ಲ.
ಹಾಗಾದ್ರೆ ಕೇಳುಗರಿಗೆ ಒಂದು ಕೊನೆಯ ಯೋಚನೆಯನ್ನ ಬಿಡೋಣ್ವಾ?
ಖಂಡಿತ.
ಈ ಗ್ರಂಥಗಳು ಹೇಳೋ ಹಾಗೆ ಬಹುಶಃ ವಿಶ್ವಾಸ ಅಂದ್ರೆ ಎಲ್ಲದಕ್ಕೂ ಉತ್ತರ ಗೊತ್ತಿರೋದಲ್ಲ ಅಥವಾ ಯಾವಾಗಲೂ ಸ್ಟ್ರಾಂಗ್ ಆಗಿರೋದಲ್ಲ. ಬದಲಾಗಿ ವಿಷಯಗಳು ಕ್ಲಿಯರ್ ಇಲ್ಲದಿದ್ದಾಗ, ಉತ್ತರ ತಕ್ಷಣ ಸಿಗದಿದ್ದಾಗ ನಾವು ಯಾರ ಮೇಲೆ ಭರವಸೆ ಇಡ್ತೀವಿ ಅನ್ನೋದೇ ನಿಜವಾದ ಟೆಸ್ಟ್ ಅನ್ಸುತ್ತೆ.
ಹ್ಮ್ ನಿಜ.
ಹಾಗಾದ್ರೆ ನಂಬಿಕೆಯ ನಿಜವಾದ ಅಳತೆ ಅದರ ಸೈಜ್ ಅಲ್ಲ, ಬದಲಾಗಿ ತಕ್ಷಣ ರಿಸಲ್ಟ್ ಕಾಣದಿದ್ರೂ, ಪೂರ್ತಿ ಅರ್ಥ ಆಗದಿದ್ರೂ ನಾವು ನಂಬಿದ ದೇವರಿಗೆ, ಆತನ ಮಾತಿಗೆ ಕಮಿಟ್ ಆಗಿ ನಮ್ರತೆಯಿಂದ ಕೆಲಸ ಮಾಡೋಕೆ, ಸೇವೆ ಮಾಡೋಕೆ ನಾವು ರೆಡಿ ಇರೋದೇ ಆಗಿರ್ಬೋದಾ?
ಇದು ಬಹಳ ಮುಖ್ಯವಾದ ಪ್ರಶ್ನೆ.
ನಮ್ಮ ದಿನನಿತ್ಯದ ಜೀವನದಲ್ಲಿ ಇಂಥ ಆಕ್ಟಿವ್, ಹಂಬಲ್ ಆದ ನಂಬಿಕೆಯನ್ನು ಬೆಳೆಸ್ಕೊಳ್ಳೋದು ಹೇಗೆ ಕಾಣಬಹುದು? ಇದನ್ನು ನಾವೆಲ್ಲ ಯೋಚನೆ ಮಾಡಬೇಕನ್ಸುತ್ತೆ. ವಿಶ್ವಾಸ, ತಾಳ್ಮೆ ಮತ್ತು ಸೇವೆಯ ಬಗ್ಗೆ ಈ ಒಂದು ಆಳವಾದ ಚರ್ಚೆಯಲ್ಲಿ ನಮ್ಮ ಜೊತೆ ಭಾಗವಹಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಈ ಕೊನೆಯ ಪ್ರಶ್ನೆ ಬಗ್ಗೆ ಯೋಚನೆ ಮಾಡಿ ಅಂತೆ ನಾವೆಲ್ಲರನ್ನೂ ಎಂಕರೇಜ್ ಮಾಡ್ತೀವಿ.
ಖಂಡಿತ. ಈ ತರಹದ ಸತ್ಯಗಳನ್ನ ಮಾತಾಡೋಕೆ, ಇಂಥ ಗ್ರಂಥಗಳ ಜೊತೆ ಸಮಯ ಕಳೆಯೋದು ನಮ್ಮ ವೈಯಕ್ತಿಕ ಜೀವನಕ್ಕೆ, ನಮ್ಮ ಸ್ಪಿರಿಚುವಲ್ ಬೆಳವಣಿಗೆಗೆ ಖಂಡಿತ ಸಹಾಯ ಮಾಡುತ್ತೆ.
ಪ್ರಿಯರೇ, ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ದೇವರ ವಾಕ್ಯವನ್ನು ಆಲಿಸುತ್ತಾ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ನಮಗೆ ನೆರವಾಗಿರಿ. ಧನ್ಯವಾದಗಳು.